ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ನಾವು ಈಗಾಗಲೇ SSLC ವಿದ್ಯಾರ್ಥಿಗಳ ಒಂದು ಗಣಿತ ನೂತನ ಪಠ್ಯಕ್ರಮವನ್ನು ಅಭ್ಯಾಸ ಒಂದು ವಾಸ್ತವ ಸಂಖ್ಯೆಗಳನ್ನು ಬಿಡಿಸಿದ್ವಿ. ಈಗ ಬರ್ತಕ್ಕಂಥದ್ದು ಚಾಪ್ಟರ್ 2 ಯಾವುದು ಅಂತಂದ್ರೆ ಪಾಲಿನೋಮಿಯಲ್ಸ್ ಅಂತ ಹೇಳಿ ಕರಿತೀವಿ. ಯಾವುದು? ಬಹುಪದೋಕ್ತಿಗಳು. ಆ ಬಹುಪದೋಕ್ತಿಗಳಲ್ಲಿ ಈಗಾಗಲೇ 1.2.1 ಅಭ್ಯಾಸವನ್ನ ಬಿಡಿಸಿದ್ವಿ ಹಿಂದಿನ ಒಂದು ವಿಡಿಯೋ ಕ್ಲಾಸಲ್ಲಿ. ಇವತ್ತಿನ ಈ ವಿಡಿಯೋ ಕ್ಲಾಸಲ್ಲಿ ಅದರ ಮುಂದುವರೆದಿರ್ತಕ್ಕಂಥ part 2.2 ಪಾರ್ಟಲ್ಲಿ ಕೆಲವೊಂದು ಬೇಸಿಕ್ ಪಾಯಿಂಟ್ಸ್ ಗಳನ್ನ ಹಿಂದಿನ ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಅದರ ಮುಂದುವರೆದಿರ್ತಕ್ಕಂಥ ಒಂದು ಇನ್ನುಳಿದ ಲೆಕ್ಕಗಳನ್ನ ಈ ಅಭ್ಯಾಸದಲ್ಲಿ ಬಿಡಿಸೋಣ. ಯಾವ್ದು ಕೊಟ್ಟಿದಾರ ನೋಡಿ, 4s² - 4s + 1 ಅನ್ನ ನಾವೇನ್ ಮಾಡಬೇಕು, ಬಹುಪದೋಕ್ತಿಗಳ ಶೂನ್ಯತೆಯನ್ನ ಕಂಡುಹಿಡಿದು ಆ ಶೂನ್ಯತೆಗಳು ಮತ್ತು ಸಹಗುಣಕಗಳನ್ನ ತಾಳೆ ನೋಡಬೇಕು. ಸೊ ಯಾವ ರೀತಿ ಶೂನ್ಯತೆಗಳನ್ನ ಕಂಡುಹಿಡಿಬೇಕು ಅನ್ನೋದು ನೋಡೋಣ. ಮೊದಲು ಈ ಎರಡು ಸಂಖ್ಯೆಗಳನ್ನ ನಾವೇನ್ ಮಾಡೋಣ ಅಂತಂದ್ರೆ ಫಸ್ಟ್ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯನ್ನ ಇಂಟು ಮಾಡೋಣ. 4 × 1 is equal to ಎಷ್ಟಾಯ್ತು? 4 ಆಯ್ತು. ಎರಡು ಸಂಖ್ಯೆಗಳನ್ನ ಇಂಟು ಮಾಡಿದ್ರೆ ಏನ್ ಬರಬೇಕು ಅಂದ್ರೆ 4 ಬರಬೇಕು. ಆ ಸಂಖ್ಯೆಗಳನ್ನ ಕೂಡಿಸಿದ್ರೆ ಅಥವಾ ಮೈನಸ್ ಮಾಡಿದ್ರೆ ನಮ್ಮ ಉತ್ತರ ಎಷ್ಟು ಬರಬೇಕು ಅಂದ್ರೆ ಈ ಮಧ್ಯದ ಉತ್ತರ ಇಲ್ಲಿ 4 ಬರಬೇಕು. ಹಾಗಾದ್ರೆ ಯಾವ ಸಂಖ್ಯೆಗಳನ್ನ ತಗೋತೀವಿ ಅಂದ್ರೆ ಮೈನಸ್ ಸಂಖ್ಯೆಯನ್ನ ತಗೋತೀವಿ. ಸೊ ಇದಕ್ಕೂ ಮೈನಸ್ ಬರೆಯೋಣ, ಇದಕ್ಕೂ ಮೈನಸ್ ಬರೆಯೋಣ. ಈ ಸಂಖ್ಯೆ ನೋಡಿ, 4s² - 2s - 2s + 1. ಈ 4s the ಬದಲಾಗಿ ಇಲ್ಲಿ ಇರ್ತಕ್ಕಂಥ ಸಂಖ್ಯೆಗಳನ್ನ ತಗೋಬೇಕು. ಇಲ್ಲಿ ಎರಡು ಪಾರ್ಟ್ಸ್ ಗಳನ್ನ ಮಾಡಿದಾಗ ನಮಗೆ ಕಾಮನ್ ಇರ್ತಕ್ಕಂಥ ಸಂಖ್ಯೆ ಸಿಗುತ್ತೆ. ಸೊ ಕಾಮನ್ ಇರ್ತಕ್ಕಂಥ ಸಂಖ್ಯೆ ಇದ್ರೊಳಗಡೆ ಕಾಮನ್ ಸಂಖ್ಯೆ ಯಾವ್ದು ಬರುತ್ತೆ ಅಂದ್ರೆ 2s ಬರುತ್ತೆ. ಸೊ ಈ 2s ಎರಡು ಎರಡಲೆ ಎರಡು s ಇದಾವೆ, ಒಂದು s ಹೊರಗಡೆ ಬಂತು, -1 ಆಯ್ತು. ಸೊ ಇಲ್ಲಿ -1 ಕಾಮನ್ ಬಂದಾಗ ಏನುಳಿತು? 2s plus into minus minus 1 ಆಯ್ತು. ಸೊ ಇಲ್ಲಿ ಎರಡು ಬ್ರಾಕೆಟ್ಗಳು, 2s - 1, again 2s - 1. So 2s - 1 is equal to 0 ಅಂತ ಬರೆಯೋಣ. 2s - 1 is equal to 0. So ಇದನ್ನು s ಬೆಲೆ ಬೇಕಾದಾಗ 2s is equal to -1 ಇದ್ದದ್ದು ಈ ಕಡೆ ಬಂದ್ರೆ ಪ್ಲಸ್ 1 ಆಗುತ್ತೆ. S is equal to 1/2. Then 2s is equal to 1, then s is equal to 1/2. This is the main zeros of the polynomials ಅಂತೇಳಿ ಕರಿತೀವಿ ಸ್ನೇಹಿತರೆ, zeros of the polynomials. So ಇದನ್ನ ನಾವೀಗ ಏನ್ ಮಾಡಬೇಕು ಅಂತಂದ್ರೆ ತಾಳೆ ನೋಡಬೇಕು. ಸೊ ತಾಳೆ ನೋಡುವುದು ಅಂದ್ರೆ ಶೂನ್ಯತೆಗಳ ತಾಳೆ ನೋಡುವುದು, ಈ ಬಹುಪದೋಕ್ತಿಯ ಶೂನ್ಯತೆಗಳ ತಾಳೆ ನೋಡುವುದು ಅಂದ್ರೆ ಫಸ್ಟ್ ಯಾವುದು? ಶೂನ್ಯತೆಗಳ ಮೊತ್ತ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ, ಶೂನ್ಯತೆಗಳ ಮೊತ್ತ. ಸೊ ಶೂನ್ಯತೆಗಳ ಮೊತ್ತ Is equal to ಸೂತ್ರ ಏನಿದೆ? ಅಲ್ಫಾ ಪ್ಲಸ್ ಬೀಟಾ ಅಂತ ಬರಿತೀವಿ. ಸೊ ಅಲ್ಫಾ ಬೀಟಾ, ಇದರಲ್ಲಿ ಒಂದು ಅಲ್ಫಾ ತಿಳ್ಕೊಳ್ಳೋಣ, ಇನ್ನೊಂದು ಬೀಟಾ ಅಂತ ತಿಳ್ಕೊಳ್ಳೋಣ. ಸೊ ಅಲ್ಫಾ ಅನ್ನ ನೋಡಿ, ಅಲ್ಫಾ ಅನ್ನ 1/2 ಅಂತ ತಿಳ್ಕೊಂಡ್ರೆ ಬೀಟಾ ಅದನ್ನು ಬೆಲೆ 1/2ನೇ ಇದೆ. ಸೊ 1/2 plus 1/2, ಲಸ ಎಷ್ಟಾಗುತ್ತೆ? ಎರಡಾಗುತ್ತೆ. ಎರಡು ಒಂದ್ಲೆ ಅಂದ್ರೆ ಎರಡು, ಡಿವೈಡೆಡ್ ಬೈ ಇದರ ಆನ್ಸರ್ ಏನ್ ಬರುತ್ತೆ? 1. ಸೊ ಹಾಗಾದ್ರೆ ಈ ಒಂದು ಆನ್ಸರ್ ಅನ್ನ ಎಕ್ಸ್ ಸ್ಕ್ವಯರ್ ಅಥವಾ ಸಹಗುಣಕಗಳಿಗೆ ಕಂಪೇರ್ ಮಾಡಿದಾಗ, ಸಹಗುಣಕ ಅಂದ್ರೆ ಯಾವುದು? ಇವಾಗ ನೋಡಿ, ಈ ಅಲ್ಫಾ ಪ್ಲಸ್ ಬೀಟಾವನ್ನ ನಾವ್ ಏನಂತ ಬರಿತೀವಿ ಅಂತಂದ್ರೆ ಆಲ್ಫಾ ಪ್ಲಸ್ ಬೀಟಾವನ್ನ ಮೈನಸ್ ಬಿ ಬೈ ಎ. ಈ ಮೈನಸ್ ಬಿ ಅನ್ನೋದು ಯಾವುದು? ಎಕ್ಸ್ ನ ಸಹಗುಣಕ, ಎಕ್ಸ್ ನ ಸಹಗುಣಕ ಮತ್ತು ಎ ಅಂದ್ರೆ ಯಾವುದು? ಎಕ್ಸ್ ಸ್ಕ್ವಯರ್ ನ ಸಹಗುಣಕ, ಎಕ್ಸ್ ಸ್ಕ್ವಯರ್ ನ ಸಹಗುಣಕ. ಈಗ ನೀವು ನೋಡ್ಬೋದು ಸ್ನೇಹಿತರೆ, ಯಾವುದು ಅಂತಂದ್ರೆ ಎಕ್ಸ್ ನ ಸಹಗುಣಕ ಎಷ್ಟಿದೆ ಇಲ್ಲಿ? -4 ಇದೆ. ಸೊ ಎಕ್ಸ್ ನ ಸಹಗುಣಕ ಸೂತ್ರದೊಳಗಡೆ ಮೈನಸ್ ಇದೆ, ಬೆಲೆ -4 ಇದೆ, ಡಿವೈಡೆಡ್ ಬೈ ಎ ನ ಸಹಗುಣಕ ಎಷ್ಟಿದೆ? 4 ಇದೆ. So minus into minus plus 4, 4 divided by 4, ಎರಡು ಕ್ಯಾನ್ಸಲ್ ಆಯ್ತು. ಆನ್ಸರ್ ಎಷ್ಟು ಬಂತು? 1. ಅಂದ್ರೆ ಈ ಶೂನ್ಯತೆಗಳ ಮೊತ್ತ ಅಥವಾ ಎಕ್ಸ್ ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ನ ಸಹಗುಣಕವನ್ನ ಬಿಡಿಸಿದಾಗ ಎರಡು ಆನ್ಸರ್ ಏನ್ ಬರುತ್ತೆ? ಸೇಮ್ ಬರುತ್ತೆ. ಅದನ್ನೇ ನಾವು ಏನ್ ಕರಿತೀವಿ ಅಂದ್ರೆ ತಾಳೆ ನೋಡುವುದು ಅಂತ ಕರಿತೀವಿ. ಸೆಕೆಂಡ್ ಒನ್ ಏನಿದೆ? ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ. ಸೊ ಈ ಶೂನ್ಯತೆಗಳ ಗುಣಲಬ್ಧವನ್ನ ನೋಡುವುದಾದ್ರೆ ಅದು ಏನ್ ಹೇಳುತ್ತೆ? Alpha beta. So alpha ಎಷ್ಟಿದೆ? 1/2 ಇದೆ. ಇಂಟು ಬೀಟಾ ಎಷ್ಟಿದೆ? ಅದನ್ನು 1/2 ಇದೆ. ಸೊ ಆನ್ಸರ್ ಎಷ್ಟಾಯ್ತು? 1/4. ಅಂಶ ಅಂಶಕ್ಕೆ ಇಂಟು ಮಾಡಿದಾಗ 1 into 1 1, 2 2 4 ಆಯ್ತು. ಇದನ್ನೇ ನಾವು ಸಹಗುಣಕಗಳಿಗೆ ಕಂಪೇರ್ ಮಾಡಿದಾಗ ಅಲ್ಫಾ ಬೀಟಾದ ಸಹಗುಣಕದ ಸೂತ್ರ ಏನು? C by A. C ಅಂದ್ರೆ ಏನಿದೆ? ಸ್ಥಿರಾಂಕ ಇದೆ. ಸೊ ಇದು ಸ್ಥಿರಾಂಕ, ಸಿ ಅಂದ್ರೆ ಸ್ಥಿರಾಂಕ. ಎ ಅಂದ್ರೆ ಯಾವುದು? ಇದಕ್ಕೆ ಎ ಅಂತ ಕರಿತೀವಿ, ಇದಕ್ಕೆ ಬಿ ಅಂತ ಕರಿತೀವಿ, ಇದಕ್ಕೆ ಸಿ ಅಂತ ಕರಿತೀವಿ. ಸೊ ಎ ಅಂದ್ರೆ ಯಾವುದು? ಎಕ್ಸ್ ಸ್ಕ್ವಯರ್ ನ ಸಹಗುಣಕ, ಸಹಗುಣಕ. ಇಲ್ಲಿ ನಾವು ಎಸ್ ಅಂತ ತಿಳ್ಕೊಳ್ಳೋಣ. ನೋಡಿ, ಸ್ಥಿರಾಂಕ ಎಷ್ಟಿದೆ? ಒಂದಿದೆ. ಸ್ಥಿರಾಂಕ ಎಷ್ಟಿದೆ? ಒಂದಿದೆ, ಒಂದು ಬರ್ದೀವಿ. ಎಕ್ಸ್ ಸ್ಕ್ವಯರ್ ನ ಸಹಗುಣಕ ನೋಡಿ, ಎಸ್ ಸ್ಕ್ವಯರ್ ನ ಸಹಗುಣಕ ಎಷ್ಟಿದೆ? ನಾಲ್ಕಿದೆ. ಸೊ ಆನ್ಸರ್ ಏನಾಯ್ತು? ಸೇಮ್ ಬಂತು. ಇದನ್ನೇ ಏನಂತ ಕರೀತಾರ ಅಂತಂದ್ರ ತಾಳೆ ನೋಡುವುದು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡೋಣ. ಯಾವುದು? ಇಲ್ಲಿ ನೋಡಿ, 6x square minus 3 minus 7x. ಇದನ್ನ ಸೀದಾ ಸೀರಿಯಲ್ ಆಗಿ ಬರ್ಕೊಳ್ಳೋಣ, x square plus b x plus c ರೂಪದೊಳಗಡೆ. 6x square minus 7x minus 3 Is equal to 0. ಇದನ್ನ ಬಿಡಿ. ನೋಡಿ, ಈಗ first number last number into ಮಾಡಿ ಎಷ್ಟಾಯ್ತು? 18. ಎರಡು ಸಂಖ್ಯೆಗಳನ್ನ ಇಂಟು ಮಾಡಿದಾಗ 18 ಬರಬೇಕು ಮತ್ತು ಆ ಸಂಖ್ಯೆಗಳನ್ನ ಪ್ಲಸ್ ಆರ್ ಮೈನಸ್ ಮಾಡಿದಾಗ ಎಷ್ಟು ಬರಬೇಕು? 7 ಬರಬೇಕು. 9 2 ಝ, ಇದಕ್ಕೆ ಮೈನಸ್, ಇದಕ್ಕೆ ಪ್ಲಸ್ ಕೊಡಿ. ನೋಡಿ ಏನಾಗುತ್ತೆ? 6x square minus 9x plus 2x minus 3. So ಇಲ್ಲಿ ಕಾಮನ್ ಇವೆರಡು ಪಾಯಿಂಟ್ ಅನ್ನ ತೆಗೆದ್ರಿ ಅಂದ್ರೆ ಕಾಮನ್ ಏನ್ ಬರುತ್ತೆ? 3x ಬರುತ್ತೆ. So 2x minus 3, 3 3 9 ಆಗುತ್ತೆ. ಪ್ಲಸ್ ಇಲ್ಲಿ ಕಾಮನ್ ಏನ್ ಬರುತ್ತೆ? 1 ಬರುತ್ತೆ. 2x minus 3. ಇವಾಗ ಬ್ರಾಕೆಟ್ ಹೊರಗಡೆ ಇರತಕ್ಕಂತ ಸಂಖ್ಯೆ 3x plus 1, ಇನ್ನ ಒಂದು ಬ್ರಾಕೆಟ್ ಒಳಗಡೆ ಇರತಕ್ಕಂಥದ್ದು. ಇವುಗಳ ಆಧಾರಿತವಾಗಿ ನಾವು ಏನ್ ಮಾಡ್ಬೋದು? ಶೂನ್ಯತೆಗಳನ್ನ ಕಂಡುಹಿಡಿಯಬಹುದು. 3x plus 1 is equal to 0, then 3x is equal to minus 1, x is equal to minus 1 by 3. ಇದನ್ನು ನೋಡಿ, 2x minus 3 is equal to 0, 2x is equal to 3, x is equal to 3 by 2. ಇವು ಈ ಬಹುಪದೋಕ್ತಿಯ ಶೂನ್ಯತೆಗಳಾದವು. ಸೊ ಈ ಬಹುಪದೋಕ್ತಿಯ ಶೂನ್ಯತೆಗಳಾದ ನಂತರ ನಾವೇನ್ ನೋಡ್ಬೇಕು? ತಾಳೆ ನೋಡುವುದು. ಸೊ ತಾಳೆ ನೋಡುವುದು ಈ ಸಮೀಕರಣದೊಳಗಡೆ ನೋಡಿ, 6x square minus 7x minus 3. ಇದರಲ್ಲಿ ಎ ಅಂದ್ರೆ ಯಾವುದು? 6. ಬಿ ಅಂದ್ರೆ ಯಾವುದು? -7. ಸಿ ಅಂದ್ರೆ ಯಾವುದು? -3. ಈಗ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ. ಸೊ ಶೂನ್ಯತೆಗಳ ಮೊತ್ತ ಅಂದ್ರೆ ಯಾವುದು? Alpha plus beta. ಇದನ್ನ ನೀವು ಅಲ್ಫಾ ಅಂತ ಕರೆದ್ರೆ ಯಾವುದು? ಇದನ್ನ ಅಲ್ಫಾ ಅಂತ ಕರೆದ್ರೆ ಇದನ್ನ ಏನಂತ ಕರೆಯೋಣ? ಬೀಟಾ ಅಂತ ಕರೆಯೋಣ. ಸೊ ಅಲ್ಫಾ ಪ್ಲಸ್ ಬೀಟಾ ಅಂತ ನೋಡಿದ್ರೆ ನೀವು ಅಲ್ಫಾ ಎಷ್ಟಿದೆ? -1/3 ಇದೆ. ಪ್ಲಸ್ ಬೀಟಾ ಎಷ್ಟಿದೆ? 3/2 ಇದೆ. Is equal to ಲಸ ಆರ್ ಆಯ್ತು, ಮೂರೆರಡ್ಲೆ ಎರಡು ಮೂರ್ಲೆ -2 ಪ್ಲಸ್ 9 ಎಷ್ಟಾಯ್ತು? 7/6 ಆಯ್ತು. ಸೊ 7/6 ಆಯ್ತು. ಇವಾಗ ನಮ್ಗೇನ್ ಬರಬೇಕು ಅಂತಂದ್ರೆ ಆನ್ಸರ್ 7/6 ಬರಬೇಕು ಅಂತಂದ್ರೆ ಇದ್ರದ್ದು ಸಹಗುಣಕ ನೋಡಿ, ಮೈನಸ್ ಬಿ ಬೈ ಎ. ಯಾವ್ದ್ರದ್ದು? ಈ ಅಲ್ಫಾ ಪ್ಲಸ್ ಬೀಟಾದು ಇನ್ನೊಂದು ಸೂತ್ರ ಹೇಳ್ತೀವಿ, minus b by a. Minus b ಅನ್ನೋದು ಯಾವ್ದರ ಸಹಗುಣಕ? ಎಕ್ಸ್ ನ ಸಹಗುಣಕ. ಎಕ್ಸ್ ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವಯರ್ ನ ಸಹಗುಣಕ. ಸೊ ಎಕ್ಸ್ ನ ಸಹಗುಣಕ ಎಷ್ಟಿದೆ ನೋಡಿ, ಎಕ್ಸ್ ನ ಸಹಗುಣಕ -7 ಇದೆ. ಸೂತ್ರದಲ್ಲಿರ್ತಕ್ಕಂಥ ಮೈನಸ್, ಅಲ್ಲಿರ್ತಕ್ಕಂಥ minus divided by x square ನ ಸಹಗುಣಕ, minus into minus plus 7/6. So ಅಂದ್ರೆ ನಮ್ಮ ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಇದರ ಶೂನ್ಯತೆಗಳ ಗುಣಲಬ್ಧವನ್ನ ಬಿಡಿಸೋಣ. ಶೂನ್ಯತೆಗಳ ಗುಣಲಬ್ಧ. ಸೊ ಶೂನ್ಯತೆಗಳ ಗುಣಲಬ್ಧವನ್ನ ಬಿಡಿಸ್ಬೇಕು ಅಂತಂದ್ರೆ ಈಗ ನಮಗೆ ಅಲ್ಫಾ ಬೀಟಾ ಬೇಕು. ಸೊ ಅಲ್ಫಾ ಎಷ್ಟಿದೆ? -1/3 into 3/2. ಅಂಶ ಅಂಶವನ್ನು ಇಂಟು ಮಾಡಿದಾಗ 3/6 ಬಂತು. ಇದು ಕಟ್ ಆದ್ರೆ 1 ಬೈ -1 ಬೈ ಏನಾಗುತ್ತೆ? 2 ಆಗುತ್ತೆ. ಅದನ್ನೇ ನಾವು ಏನ್ ಬರಿತೀವಿ ಅಂತಂದ್ರೆ ಸಹಗುಣಕಗಳಿಗೆ ಕಂಪೇರ್ ಮಾಡಿದಾಗ ಸಿ ಬೈ ಎ ಬರಿತೀವಿ ಸ್ನೇಹಿತರೆ. ಸೊ ಸಿ ಅನ್ನೋದು ಏನಂತ ಕರಿತೀವಿ? ಸ್ಥಿರಾಂಕ. ಸಿ ಅಂದ್ರೆ ಸ್ಥಿರಾಂಕ, ಎ ಅಂದ್ರೆ ಎಕ್ಸ್ ಸ್ಕ್ವಯರ್ನ ಸಹಗುಣಕ. ಸೊ ಎಕ್ಸ್ ಸ್ಕ್ವಯರ್ನ ಸಹಗುಣಕ. ಸ್ಥಿರಾಂಕ ಅಂದ್ರೆ ಎಷ್ಟಿದೆ? -3 ಇದೆ. ಸೊ ಸ್ಥಿರಾಂಕ -3 ಇದೆ. ಎಕ್ಸ್ ಸ್ಕ್ವಯರ್ನ ಸಹಗುಣಕ ಎಷ್ಟಿದೆ? 6 ಇದೆ. ಇದು ಕಟ್ ಮಾಡಿದಾಗ ಆನ್ಸರ್ ಏನ್ ಬರುತ್ತೆ? -1 ಬಂತು. ಸೊ ಇದಕ್ಕೆ ನಮ್ಗೆ ಏನಂತ ಕರಿತೀವಿ ಅಂತಂದ್ರೆ, ಸಾರಿ, ಎಷ್ಟಾಯ್ತು? -1/2 ಬಂತು. ಸೊ ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ತಾಳೆ ನೋಡುವುದು. ಅಂದ್ರೆ ಬಹುಪದೋಕ್ತಿಯಲ್ಲಿ ಇರ್ತಕ್ಕಂಥ ಶೂನ್ಯತೆಗಳನ್ನ ಎಕ್ಸ್ ನ ಸಹಗುಣಕಗಳಿಗೆ ಕಂಪೇರ್ ಮಾಡಿದಾಗ ಎಲ್ಲ ಉತ್ತರಗಳು ಏನಾಗುತ್ತೆ? ಸರಿಯಾಗುತ್ತೆ. ಅದೇ ತರನಾಗಿ ನಾನಿಲ್ಲಿ ಟಿ ಸ್ಕ್ವಯರ್ ಮೈನಸ್ 15 ಅನ್ನ ನೋಡಿ, ಟಿ ಸ್ಕ್ವಯರ್ ಇಲ್ಲಿ ಟಿ ಬೆಲೆ ಇಲ್ಲ, ಬಿ ಬೆಲೆ ಇಲ್ಲ. ಸೊ ನಾನು ಅದನ್ನ 0 ಅಂತ ತಗೊಳ್ಳಿನಿ. ಇದನ್ನ ನಾವು ಬಿಡಿಸಿದಾಗ ನಮಗೆ ಎರಡು ಸಂಖ್ಯೆ ಇಂಟು ಮಾಡಿದ್ರೆ 15 ಬರಬೇಕು, ಅದನ್ನೇ ಪ್ಲಸ್ ಆರ್ ಮೈನಸ್ ಮಾಡಿದ್ರೆ 0 ಬರಬೇಕು. ಅಂತ ಸಂಖ್ಯೆಗಳು ಈಗ 15 ಅಂತ ಬಂದಾಗ ರೂಟ್ದಾಗ ನಮ್ಗೆ ಅದು ಆನ್ಸರ್ ಅನ್ನ ತಗೋಬೇಕಾಗುತ್ತೆ. So t minus root 15, t plus root 15. ಈ t minus root 15 is equal to 0, then t is equal to root 15 ಆಗುತ್ತೆ. ಸೊ ಇಲ್ಲಿ ಟಿ ಪ್ಲಸ್ ರೂಟ್ 15 ಅಂತಂದ್ರೆ t is equal to minus root 15 ಆಗುತ್ತೆ. ಇವು ಶೂನ್ಯತೆಗಳಾಗುತ್ತೆ. ಸೊ ಅದೇ ರೀತಿ ಶೂನ್ಯತೆಗಳ ಮೊತ್ತ ನೋಡ್ಬೇಕಾದ್ರೆ ಅಲ್ಫಾ ಪ್ಲಸ್ ಬೀಟಾ, ಅಲ್ಫಾ ಅಂದ್ರೆ ರೂಟ್ 15, ಮೈನಸ್ ಬೀಟಾ ಅಂದ್ರೆ ಮೈನಸ್ ರೂಟ್ 15, ಎರಡು ಕ್ಯಾನ್ಸಲ್ ಆದಾಗ ಆನ್ಸರ್ ಏನಾಗುತ್ತೆ? 0. ಆ 0 ಆನ್ಸರ್ ಎಕ್ಸ್ ನ ಸಹಗುಣಕ ಡಿವೈಡ್ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಇದೆ. ಸೊ ಶೂನ್ಯತೆಗಳ ಗುಣಲಬ್ಧ ಅಲ್ಫಾ ಬೀಟಾ ಎರಡನ್ನ ಇಂಟು ಮಾಡಿ ಸ್ಕ್ವೇರ್ ಸ್ಕ್ವೇರ್ ಹೋಗುತ್ತೆ. ಉತ್ತರ ಏನು ಉಳಿತು? -15 ಉಳಿತು. ಸೊ ಈ -15 ಅನ್ನೋದು ಸ್ಥಿರಾಂಕ ಡಿವೈಡ್ ಬೈ ಎಕ್ಸ್ ಸ್ಕ್ವಯರ್ದ ಸಹಗುಣಕ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋದಾದ್ರೆ ಇನ್ನೊಂದು ಪ್ರಶ್ನೆಯನ್ನ ಸೇಮ್ ಪಾಯಿಂಟ್ ಅನ್ನ ಕೊಟ್ಟಿದ್ದಾನೆ. ಯಾವ ತರನಾಗಿ ಅಂತಂದ್ರೆ ಮೊದಲು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ಇಂಟು ಮಾಡೋಣ. ಸೊ 12 ಬಂತು. ಯಾವ ಎರಡು ಸಂಖ್ಯೆಗಳನ್ನ ಇಂಟು ಮಾಡಿದ್ರೆ 12 ಬರುತ್ತೆ ಅಂತಂದ್ರೆ 4 ಮೂರ್ಲೆ 12. ಸೊ ಈಗ ನಾವು ಇದನ್ನ ಏನ್ ಮಾಡೋಣ? 3x square minus 3x, ಇದು sorry, plus 3x minus 4x minus 4. ಇಲ್ಲಿ ಕಾಮನ್ ಏನ್ ಬರುತ್ತೆ? 3x common ಬಂದ್ರೆ ಎಕ್ಸ್ ಪ್ಲಸ್ 1 ಉಳಿಯುತ್ತೆ. ಮೈನಸ್ 1 ಕಾಮನ್ ಬಂದ್ರೆ ನೋಡಿ, ಮೈನಸ್ 4 ಕಾಮನ್ ಬಂದ್ರೆ ಎಕ್ಸ್ ಪ್ಲಸ್ 1 ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಸೊ 3x minus 4, ಈ ಕಡೆ x plus 1, 3x minus 4 is equal to 0, x plus 1 is equal to 0 ಆಯಿತು. So 3x is equal to plus 4, x is equal to 4 by ಏನಾಯಿತು? 3 ಆಯಿತು. ಅಗೇನ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ x plus 1 is equal to 0 ಅಂದ್ರೆ ನೋಡಿ, x is equal to minus 1. ಇವೇನಾದ್ರು ಎರಡು ಶೂನ್ಯತೆಗಳಾದವು. ಈ ಎರಡೂ ಶೂನ್ಯತೆಗಳನ್ನ ಕಂಪೇರ್ ಮಾಡಿದಾಗ ನಮಗೆ ಶೂನ್ಯತೆಗಳ ಮೊತ್ತ ಇದೆ. ಸಹಗುಣಕಗಳನ್ನ ತಾಳೆ ನೋಡಿದಾಗ, ಸೊ ಶೂನ್ಯತೆಗಳ ಮೊತ್ತ, ಸೊ ಶೂನ್ಯತೆಗಳ ಮೊತ್ತ ಏನ್ ಹೇಳುತ್ತೆ? ಅಲ್ಫಾ ಪ್ಲಸ್ ಬೀಟಾ ಹೇಳುತ್ತೆ. ಸೊ ಅಲ್ಫಾ ಪ್ಲಸ್ ಬೀಟಾನ ನೋಡಿದಾಗ ಅಲ್ಫಾ ಎಷ್ಟಿದೆ? 4/3 ಇದೆ, ಪ್ಲಸ್ ಬೀಟಾ ಎಷ್ಟಿದೆ? -1 ಇದೆ. ಇದನ್ನ 4/3 plus into minus minus 1/1. ಹಾಗಾದ್ರೆ 4/3 ಲಸ ಏನಾಯ್ತು? 3, 3 1 1, 3 4/3 ಆದ್ರೆ 1/3 ಆನ್ಸರ್. ಸೊ ಈ 1/3 1 ಅನ್ನೋದು ಇಕ್ವೇಶನ್ದಾಗ ನೋಡಿ, ಈಗ ಸೂತ್ರದೊಳಗಡೆ ನಿಮ್ಗೆ ಗೊತ್ತಿದೆ, minus b by a. Minus b ಅನ್ನೋದು ಯಾವುದು? ಎಕ್ಸ್ ನ ಸಹಗುಣಕ ಆಗುತ್ತೆ. ಎಕ್ಸ್ ನ ಸಹಗುಣಕ divided by A ಅಂದ್ರೆ ಯಾವುದು? ಎಕ್ಸ್ ಸ್ಕ್ವಯರ್ ನ ಸಹಗುಣಕ ಆಗುತ್ತೆ. ಇದು ಕಂಪೇರ್ ಮಾಡಿ ನೋಡಿದಾಗ ಎಕ್ಸ್ ನ ಸಹಗುಣಕ ಮತ್ತು ಎಕ್ಸ್ ಸ್ಕ್ವಯರ್ ನ ಸಹಗುಣಕವನ್ನು ನೋಡಿ. ಎಕ್ಸ್ ನ ಸಹಗುಣಕ ಎಷ್ಟಿದೆ? ಎಕ್ಸ್ ನ ಸಹಗುಣಕ ಒಂದಿದೆ, ಡಿವೈಡೆಡ್ ಬೈ ಸೂತ್ರದಲ್ಲಿ ಮೈನಸ್ ಇರೋದ್ರಿಂದ ಇದನ್ನು -1 ಅಂತ ಬರೆಯೋಣ. ಎಕ್ಸ್ ಸ್ಕ್ವೇರ್ ನ ಸಹಗುಣಕ 3 ಇದೆ. ಸೊ ಪ್ಲಸ್ 1/3 ಆನ್ಸರ್ ಆಗುತ್ತೆ. ಅದೇ ತರನಾಗಿ ಈಗ ನಾವು ಗುಣಲಬ್ಧವನ್ನ ಬಿಡಿಸಿದ್ರೆ, ಸೊ ಗುಣಲಬ್ಧ ಬಿಡಿಸಿದ್ರೆ ಅಲ್ಫಾ ಪ್ಲಸ್ ಬೀಟಾ ಆಗುತ್ತೆ. ಸೊ ಅಲ್ಫಾ ಎಷ್ಟಿದೆ? 4/3 ಇದೆ, ಇಂಟು -1/1 ಇದೆ. ಸೊ ಇದನ್ನ -1/3 ಆನ್ಸರ್ ಆಗುತ್ತೆ. ಈ -4/3 ಅನ್ನೋದು ನೋಡಿ, ಸಿ ಯ ಬೆಲೆ ಅಂದ್ರೆ ಇದು ಸ್ಥಿರಾಂಕ ಡಿವೈಡೆಡ್ ಬೈ 3 ಅನ್ನೋದೇನಿದೆ? ಎಕ್ಸ್ ಸ್ಕ್ವಯರ್ನ ಸಹಗುಣಕ ಇದೆ. ಸೊ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಇದೆ ಸ್ನೇಹಿತರೆ. ಹಾಗೆ ಉಳಿದಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನ ಈ ಒಂದು ಬಹುಪದೋಕ್ತಿಯಲ್ಲಿ ಅತ್ಯಂತ ಸುಲಭವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳಿದಾವೆ. ಇನ್ನು ಉಳಿದ ಲೆಕ್ಕಗಳನ್ನು ಮುಂದಿನ ವಿಡಿಯೋ ಕ್ಲಾಸಲ್ಲಿ ಬಿಡಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best.